ಇದು ಮೃತ ವ್ಯಕ್ತಿಯ ಶವ. ಅಯ್ಯೋ, ಓ
ಪಂಡಿತ ರಾಮಕೃಷ್ಣರೇ, ಯಾಕೋ ಸ್ವಲ್ಪ ತಲೆ ಸುತ್ತದಂಗಾಯ್ತು, ಅದಕ್ಕೆ.
ಹಾ, ಎಲ್ಲ ಗೊತ್ತಾಯ್ತು ನನ್ಗೆ. ಇವರು ಕೋತ್ವಾಲ್ರಂತೆ. ಪ್ರಣಾಮ ಮಂತ್ರಿಗಳೇ.
ಪ್ರಣಾಮಗಳು.
ಈ ಶವ ಯಾರ್ದು? ಆಸ್ಥಾನದಲ್ಲಿ ಯಾಕಿದೆ?
ಈ ವ್ಯಕ್ತಿ ಇಂದು ರಾತ್ರಿ ನಮ್ಮ ಮಹಾರಾಜರ ಮೇಲೆ ಆಕ್ರಮಣ ಮಾಡಿದ.
ಓ, ನನಗೆ ಅರ್ಥವಾಗುತ್ತಿಲ್ಲ. ಇಂಥ ರಾತ್ರಿಯಲ್ಲಿ ಅಂತ ತುರ್ತು ಕೆಲಸ ಏನು ಬಂದಿದೆ?
ಪ್ರಣಾಮ ಗುರುಗಳೇ.
ಪ್ರಣಾಮಗಳು ಪ್ರಣಾಮಗಳು. ಇವನೆಂತಹ ಮೂರ್ಖ, ಇಂತಹ ರಾತ್ರಿಯಲ್ಲಿ ಆಸ್ಥಾನದ ಮಧ್ಯದಲ್ಲಿ ಮಲಗಿರುವನು. ಮತ್ತೆ ನಿಮಗೆ ಮತ್ತೆ ನಿಮಗೂ ಕೂಡ ಆಸ್ಥಾನದ ಮಾನ ಮರ್ಯಾದೆಗಳ ಬಗ್ಗೆ ಗಮನವಿಲ್ಲವೇ? ಇಲ್ಲೊಬ್ಬ ಆಸ್ಥಾನದ ಮಧ್ಯದಲ್ಲಿ ನಿದ್ರಿಸುತ್ತಿರುವನು, ನೀವು ನೋಡಿದರೆ ಪರಸ್ಪರ ಮಾತನಾಡುತ್ತಿರುವಿರಿ. ನಾಚಿಕೆ ಆಗಬೇಕು ನಿಮಗೆ. ಹೇ, ಹೇಳು ಹೇಳು.
ಗುರುಗಳೇ, ಈ ವ್ಯಕ್ತಿ
ಇದು ಯಾರೇ ಆಗಿರಲಿ ಪಂಡಿತ ರಾಮಕೃಷ್ಣ, ಈ ರೀತಿ ಆಸ್ಥಾನದ ಮಧ್ಯದಲ್ಲಿ ನಿದ್ದೆ ಮಾಡಬಾರದು. ಹೇ, ಹೇಳು ಹೇಳು, ಇಲ್ಲವಾದರೆ ನಾವು ನಮ್ಮ ಮಂತ್ರಶಕ್ತಿಯಿಂದ ನಿನ್ನನ್ನು ಮಲಗಿದಲ್ಲಿಯೇ ಭಸ್ಮ ಮಾಡುತ್ತೇವೆ. ಹೇಳು. ಅಯ್ಯೋ ಅಯ್ಯೋ ಅಯ್ಯೋ, ಈ ವ್ಯಕ್ತಿಯನ್ನು ನೋಡಿದರೆ ಸತ್ತವನ ರೀತಿ ಕಾಣುತ್ತಿರುವನಲ್ಲ.
ಯಾಕೆಂದರೆ ಇವನು ಸತ್ತಿದ್ದಾನೆ.
ಆದರೆ ಇವನು ನಗುತ್ತಿರುವನು.
ಅವನ ಮುಖವಿರುವುದೇ ಹಾಗೆ.
ಧನಿಮನಿ, ಗುರುಗಳಿಗೆ ನೀರು ತಂದು ಕೊಡಿ.
ಆಯಿತು ಪಂಡಿತ ರಾಮಕೃಷ್ಣರೇ.
ನೀರ್ ತನ್ನಿ, ಕುಡಿಸಿ ಕುಡಿಸ್ರು.
ಮಹಾರಾಜರು, ಪ್ರಣಾಮಗಳು ಮಹಾರಾಜರೇ.
ಪ್ರಣಾಮ ಮಹಾರಾಜರೇ.
ಪ್ರಣಾಮಗಳು.
ಪ್ರಣಾಮಗಳು. ಅರ್ಧರಾತ್ರಿಯಲ್ಲಿ ನಿಮ್ಮನ್ನು ಇಲ್ಲಿಗೆ ಕರೆದಿದ್ದಕ್ಕೆ ಕ್ಷಮೆ ಯಾಚಿಸುತ್ತಿದ್ದೇವೆ. ಆದರಿದು ಗಂಭೀರ ವಿಷಯ. ಈ ವ್ಯಕ್ತಿ ನನ್ನ ಮೇಲೆ ಆಕ್ರಮಣ ಮಾಡಿದ.
ನಮಗೆಲ್ಲವೂ ತಿಳಿದಿದೆ ಮಹಾರಾಜರೇ. ಮಹಾರಾಜರೇ, ಈ ವ್ಯಕ್ತಿಯು ನಿಮ್ಮ ಕೋಣೆಯನ್ನು ಅತಿಕ್ರಮವಾಗಿ ಪ್ರವೇಶಿಸಿದ್ದನು ಹಾಗೂ ನಿಮ್ಮನ್ನು ಕೊಲೆ ಮಾಡಲು ಸಂಚು ರೂಪಿಸಿದ್ದನು. ಆದರೆ ಇವನಿಗೆ ಗೊತ್ತಿಲ್ಲ ನಿಮ್ಮ ಮೇಲೆ ಆಕ್ರಮಣ ಮಾಡಲು ಬಂದವನಿಗೆ ಮೃತ್ಯುವೇ ಗತಿ ಎಂದು. ನೋಡು ನೋಡು, ನಿನ್ನ ಪರಿಸ್ಥಿತಿ ಏನಾಗಿದೆ ಎಂದು ನೋಡು. ಮಹಾರಾಜರ ಮುಂದೆ ಏನೂ ನಡೆಯುವುದಿಲ್ಲವೆಂದು.
ಗುರುಗಳೇ. ಮಹಾರಾಜರೇ, ಏನಾಯಿತೆಂದು ವಿವರಿಸಿ.
ಹೇಳಿ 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 ಹೇಳಿ.
ನಾವು ನಮ್ಮ ಕಕ್ಷೆಯಲ್ಲಿ ಮಲಗಿದ್ದೆವು. ಆಗ ಒಂದು ಸದ್ದಿಗೆ ನಮಗೆ ಎಚ್ಚರವಾಯಿತು.
ಅದರ ನಂತರ ಏನಾಯಿತು?
ಅದರ ನಂತರ ಈತ ತನ್ನ ಕೈಯಲ್ಲಿ ಪರಶುವನ್ನು ಹಿಡಿದು ನಮ್ಮ ಕಡೆಯೇ ಬರುತ್ತಿದ್ದ. ಇವನು ನಮ್ಮ ಮೇಲೆ ಆಕ್ರಮಣ ಮಾಡುವ ಮೊದಲು ನಾವು ಎಲ್ಲ ಶಕ್ತಿ ಬಳಸಿ ಆಕ್ರಮಣ ಮಾಡಿದೆವು. ಹಾಗೂ ಮಹಾಮಂತ್ರಿಗಳೇ, ನಮ್ಮ ಮಾತು ತಿಳಿಯಿತೆ?
ಹೌದು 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 ಮಹಾರಾಜರೇ, ಹೌದು.
ಒಳ್ಳೆಯದು.
ಧನಿಮನಿ, ಮಹಾರಾಜರ ಮಾತುಗಳು ಕೇಳಲು ರುಚಿಕರವಾಗಿವೆ. ನಮಗೆ ಉತ್ಸಾಹ ಬರುತ್ತಿದೆ. ಹೋಗಿ ಹೋಗಿ ಏನಾದರೂ ಪಾನೀಯದ ವ್ಯವಸ್ಥೆ ಮಾಡಿ.
ನಡಿಮನಿ, ಪಾನೀಯ ತರೋಣ.
ಮಹಾರಾಜರೇ, ಮುಂದೇನಾಯಿತು?
ಅದರ ನಂತರ ಇವನು ಸಂಭಾಳಿಸಿಕೊಂಡು ಎದ್ದು ನಿಂತ, ಆಕ್ರಮಿಸಲು ಬಂದ.
ಮಹಾರಾಜರೇ, ಬಹುಶಃ ನೀವು ಈತನಿಗೆ ಮೆಲ್ಲಗೆ ಹೊಡೆದಿರಬಹುದು, ಏಕೆಂದರೆ ನಿಮ್ಮ ಒಂದೇ ಒಂದು ಹೊಡೆತಕ್ಕೆ ಆನೆಗಳೇ ಮೂರ್ಛೆ ಹೋಗುತ್ತವೆ. ನಾವು ಆ ರೀತಿ ಕೇಳಿದ್ದೆವು. ನಂತರ ಏನಾಯಿತು?
ನಂತರ ಇವನು ನಮ್ಮ ಕಡೆಗೆ ಬಂದ. ನಾವು ಮತ್ತೆ ಆಕ್ರಮಣ ಮಾಡಿದೆವು, ಸ್ವಲ್ಪ ಮೆತ್ತಗೆ.
ಎರಡನೇ ಬಾರಿಯೂ ಮೆತ್ತಗೆ ಹೊಡೆದರೆ? ಅರ್ಥವಾಯ್ತು ಮಹಾರಾಜರೇ, ಅರ್ಥವಾಯ್ತು. ಅದರ ಅರ್ಥ ನೀವು ಈತನ ಜೊತೆ ಯುದ್ಧ ಮಾಡಿಲ್ಲ, ಆಟವಾಡಿದ್ದೀರಿ. ಸರಿ, ನಂತರ ಏನಾಯ್ತು ಮಹಾರಾಜರೇ?
ಅದರ ನಂತರ ನಮಗೆ ಮಹಾರಾಣಿ ತಿರುಮಲಾಂಬ ಕಾಣಲಾರಂಭಿಸಿದರು.
ಮಹಾರಾಜರೇ, ಇಂತಹ ವಿಚಿತ್ರವಾದ ವ್ಯಕ್ತಿಯ ಮುಖದಲ್ಲೂ ನಿಮಗೆ ತಿರುಮಲಾಂಬ ದೇವಿಯರು ಕಂಡರೆ?
ಇಲ್ಲ ಗುರುಗಳೇ, ನಾವು ಇವನನ್ನು ಹೊಡೆಯಬೇಕೆಂದಿದ್ದೆವು. ಆದರೆ ಮಹಾರಾಣಿ ತಿರುಮಲಾಂಬ ಕೈಯಲ್ಲಿ ಚೆಂಬನ್ನು ಹಿಡಿದು ಅದರಲ್ಲಿ ಹೊಡೆದರು. ಇವನು ಸತ್ತ.
ಹೌದಾ? ಧನ್ಯ ಮಹಾರಾಣಿ ತಿರುಮಲಾಂಬ ಅವರೇ, ನೀವು ನಮ್ಮ ಮಹಾರಾಜರ ಪ್ರಾಣರಕ್ಷಣೆ ಮಾಡಿದ್ದೀರಿ.
ಗುರುಗಳೇ, ರಕ್ಷಿಸಿದರು ಎಂದರೇನರ್ಥ? ಯುದ್ಧ ಮಾಡಿದ್ದು ನಾವು, ಹೇಳಿದೆವಲ್ಲ. ನಾವು ಕೂಡ ಎರಡು ಏಟು ಹೊಡೆದಿದ್ದೆವು.
ಮಹಾರಾಜರೇ, ಇದೀಗ ತಾನೇ ನೀವು ಹೇಳಿದಿರಿ ಮಹಾರಾಣಿಯವರು ಈತನ ಮೇಲೆ ಕಳಶವನ್ನು ಎಸೆದರು ಎಂದು.
ಹೌದು, ಚೆಂಬಿನಿಂದ ಹೊಡೆದೆವು. ಆದರೆ
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ. ಈ ವಿಚಿತ್ರ ಗುರುತುಗಳು ಇರುವ ವ್ಯಕ್ತಿ ಯಾರು? ಇವನು ಮಹಾರಾಜರ ಮೇಲೆ ಆಕ್ರಮಣ ಏಕೆ ಮಾಡಿದ?
ಅದನ್ನೇ ನಾವು ಯೋಚಿಸುತ್ತಿದ್ದೆವು, ಅದಕ್ಕೆ ನಿಮ್ಮನ್ನು ಕರೆದದ್ದು. ಆದರೆ ನೀವು ಗುರುಗಳೇ ಬೇಡದ ಪ್ರಶ್ನೆಗಳನ್ನು ಕೇಳುತ್ತಿದ್ದೀರಿ ನಮ್ಮನ್ನು.
ಈ
ತಂದ್ವಿ ಗುರುಗಳೇ, ಪಾನೀಯ ಗುರುಗಳೇ.
ಕೊಡಿ.
ಹಾ.
ಇದೇನು?
ಅಯ್ಯೋ ಮೂರ್ಖರೇ, ಇಲ್ಲಿ ಮಹಾರಾಜರ ಮೇಲೆ ಆಕ್ರಮಣವಾಗಿದೆ, ನೀವು ನೋಡಿದ್ರೆ ಪಾನೀಯವನ್ನು ತಂದಿದ್ದೀರಿ. ತೆಗೆದುಕೊಂಡು ಹೋಗಿ ಇಲ್ಲಿಂದ, ಹೊರಡಿ ಇಲ್ಲಿಂದ. ಇವರು ಮೂರ್ಖರು ಮಹಾರಾಜರೇ.
ಮಹಾಮಂತ್ರಿಗಳೇ, ಈ ವ್ಯಕ್ತಿಯ ಬಗ್ಗೆ ಇನ್ನಷ್ಟು ವಿಷಯ ಸಂಗ್ರಹಿಸಿ.
ನಿಮ್ಮ ಆಜ್ಞೆ ಮಹಾರಾಜರೇ. ಆದರೆ ಈ ಶವವನ್ನು ಏನು ಮಾಡುವುದು?
ಮಾಡುವುದೇನು? ಬಾವಿಯಲ್ಲಿ ಎಸೀರಿ.
ಗುರುಗಳೇ, ಇವನ ಅಂತಿಮ ಕ್ರಿಯೆ?
ಪಂಡಿತ ರಾಮಕೃಷ್ಣ, ಯಾವ ವ್ಯಕ್ತಿ ಮಹಾರಾಜರ ಮೇಲೆ ಆಕ್ರಮಣ ಮಾಡಿದ್ದಾನೋ ಅಂತಹ ವ್ಯಕ್ತಿಯ ಅಂತಿಮ ಸಂಸ್ಕಾರವನ್ನು ಮಾಡಲು ನಾವು ಬಿಡುವುದಿಲ್ಲ, ಖಂಡಿತ ಮಾಡಲು ಬಿಡುವುದಿಲ್ಲ. ಈ ವ್ಯಕ್ತಿಯ ಅಂತಿಮ ಕ್ರಿಯೆ ನಡೆಯುವ ಹಾಗಿಲ್ಲ. ಇದನ್ನು ಬಾವಿಯಲ್ಲಿ ಎಸೀರಿ.
ಗುರುಗಳೇ, ಈ ಶವವನ್ನು ನಿಮ್ಮ ಬಾವಿಯಲ್ಲಿ ಹಾಕಿದರೆ ಅಲ್ಲಿನ ನೀರು ಕಲುಷಿತವಾಗುವುದು.
ನಮ್ಮ ಬಾವಿ? ನಾವು ನಮ್ಮ ಬಾವಿಯ ಬಗ್ಗೆ ಹೇಳಲಿಲ್ಲ. ವಿಜಯನಗರದ ಹೊರಗೆ ಉಪಯೋಗಕ್ಕೆ ಬಾರದ ಬಾವಿ ಇದೆಯಲ್ಲ, ಅದರ ಬಗ್ಗೆ ಹೇಳಿದೆವು. ಅಲ್ಲಿ ಎಸೀರಿ. ಇದನ್ನು ತೆಗೆದುಕೊಂಡು ಹೋಗಿ.
ಏನು ಮಹಾರಾಜರೇ?
ಗುರುಗಳೇ, ನಮ್ಮ ಅನಿಸಿಕೆ ಎಂದರೆ ಇವನ ಅಂತ್ಯಕ್ರಿಯೆ ಮಾಡಿಸಬೇಕು.
ಒಬ್ಬ ಮೃತ ವ್ಯಕ್ತಿಯೊಂದಿಗೆ ಏನು ಸಾಧಿಸುವುದು?
ಖಂಡಿತ ಮಹಾರಾಜರೇ. ಮಹಾಮಂತ್ರಿಗಳೇ, ಈ ಶವ ಸಂಸ್ಕಾರದ ಜೊತೆ ನನ್ನ ಅಂತಿಮ ಸಂಸ್ಕಾರದ ವ್ಯವಸ್ಥೆಯನ್ನೂ ಮಾಡಿ.
ಏನು?
ಇದೇನು ಹೇಳುತ್ತಿದ್ದೀರಿ?
ಮಹಾರಾಜರೇ, ಈ ಕೊಲೆಗಾರ ನಿಮ್ಮನ್ನು ನಮ್ಮಿಂದ ಕಸಿದುಕೊಳ್ಳುವ ಪ್ರಯತ್ನ ಮಾಡಿದ. ನಮ್ಮೆಲ್ಲರ ಪ್ರೀತಿಯ ವಿಜಯನಗರ ಸಾಮ್ರಾಜ್ಯದ ಮಹಾರಾಜರನ್ನು.
ಗುರುಗಳೇ, ಸಮಾಧಾನ ತಂದುಕೊಳ್ಳಿ. ನಾವು ಕ್ಷೇಮವಾಗಿದ್ದೇವೆ ಹಾಗೂ ನೀವು ನಮ್ಮನ್ನು ಇಷ್ಟು ಪ್ರೀತಿಸುತ್ತೀರಿ ಎಂದುಕೊಂಡಿರಲಿಲ್ಲ.
ಮಹಾರಾಜರೇ, ನಮಗೆ ನಿಮ್ಮ ಮೇಲಿರುವ ಪ್ರೀತಿಗೆ ಯಾವ ಮಿತಿಯೂ ಇಲ್ಲ. ಈ ದಿನ ಮಹಾರಾಣಿ ತಿರುಮಲಾಂಬಾದೇವಿಯವರು ಒಂದೇ ಬಾರಿಗೆ ಎರಡು ಜೀವಗಳ ರಕ್ಷಣೆ ಮಾಡಿದರು, ನಿಮ್ಮದು ಹಾಗೂ ನಮ್ಮದು. ಹೌದು ಮಹಾರಾಜರೇ, ಒಂದು ವೇಳೆ ನಿಮಗೆ ಏನಾದರೂ ಆಗಿದ್ದರೆ ನಾವು ಪ್ರಾಣ ಸಹಿತ ಉಳಿಯುತ್ತಿರಲಿಲ್ಲ. ಮಹಾರಾಣಿ ತಿರುಮಲಾಂಬ ಅವರೇ, ನೀವೇ ಧನ್ಯರು.
ಧನ್ಯರು, ಧನ್ಯರು, ನೀವೇ ಧನ್ಯರು.
ಧನ್ಯರು ಧನ್ಯರು, ನೀವೇ ಧನ್ಯರು.
ಅಂತಹ ವೀರವನಿತೆಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಶಾಂತರಾಗಿರಿ. ಕೊತ್ವಾಲರೇ,
ಹಾ, ಹೇಳಿ ಮಹಾರಾಜರೇ.
ಈ ಶವವನ್ನು ಬಾವಿಯಲ್ಲಿ ಎಸೆಯಿರಿ.
ಸರಿ ಮಹಾರಾಜರೇ.
ರಾಮ, ನಿನ್ನ ಮನೆಗೆ ಬಂದು ಆ ಪಿಶಾಚಿ ಸವಾಲು ನೀಡಿದ್ದು ಹಾಗೂ ಇಲ್ಲಿ ರಾಜರ ಮೇಲೆ ಪ್ರಹಾರ ಮಾಡಿರುವುದನ್ನು ನೋಡಿದರೆ ಏನೋ ಕೆಟ್ಟದಾಗುತ್ತದೆ.
ನೋಡಿ, ನೀವೆಲ್ರೂ ನನ್ ಜೊತೆನೇ ಇರ್ಬೇಕು, ಆಯ್ತಾ? ಹಾ ಹಾ, ಒಂದ್ ಕೆಲ್ಸ ಮಾಡಿ, ತಳ್ಬಿಡಿ. ಅಯ್ಯೋ ಮೂರ್ಖರೇ, ನನ್ನನ್ನಲ್ಲ ಶವವನ್ನು ತಳ್ಳಿರಿ. ಬನ್ನಿ.
ಭಾವ, ನಿಮ್ ಬೆನ್ನುಜ್ಲಾ?
ಬೇಡ, ದೂರ ಇರು, ದೂರ ಇರು.
ಇದು ಸ್ನಾನ ಮಾಡೋ ಸಮಯನಾ?
ಶವದತ್ರ ಹೋಗಿದ್ದೆ, ಸ್ನಾನ ಮಾಡ್ಬೇಕಲ್ವಾ?
ಏನು ಶವನ? ಏನಾಯ್ತು ಆಸ್ಥಾನದಲ್ಲಿ? ಮಹಾರಾಜರು, ಇಬ್ರು ರಾಣಿಯರು ಚೆನ್ನಾಗಿದ್ದಾರೆ ತಾನೆ?
ಮಹಾರಾಜರನ್ನು ಆಕ್ರಮಣ ಮಾಡಲು ಒಬ್ಬ ವ್ಯಕ್ತಿ ಬಂದಿದ್ದ, ಅವನು ಸತ್ ಹೋದ.
ಆಕ್ರಮಣನ?
ದೊಡ್ಡ ಯುದ್ಧನೇ ಆಗಿಲ್ಬೇಕಲ್ವಾ?
ಇಲ್ಲ ಗುಂಡಪ್ಪ, ಎರಡೇ ಏಟು ಬಿದ್ದಿದ್ದವನ್ಗೆ. ಅಕಸ್ಮಾತಾಗಿ ತಲೆಗೆ ಕಳ್ಸಾನೂ ಬಡೀತು.
ಮಹಾರಾಜ್ಲು ಕದ್ಗ ಬಿಟ್ಟು ಕಲ್ಸದಿಂದ ಯುದ್ಧ ಮಾಡದ್ಲಾ?
ಮೂರ್ಖ ಕುಮಾರ, ಮಹಾರಾಣಿ ತಿರುಮಲಾಂಬಾದೇವಿಯವರು ಕಳಸದಿಂದ ಅವನ ತಲೆಗೆ ಹೊಡೆದ್ರು, ಅವನು ಸತ್ ಹೋದ.
ಮತ್ತು ಮಹಾರಾಜರು ಪ್ರಾಣ ಉಳಿಸಿದ್ರು.
ಹ್ಮ್.
ಅಮ್ಮ, ನೀವು ಮಹಾರಾಣಿ ತಿರುಮಲಾಂಬ ಅವ್ರಿಗೆ ಕೋಲನ್ನ ಉಪಯೋಗಿಸೋದನ್ನ ಹೇಳ್ಕೊಟ್ಟಿದ್ರಲ್ಲ, ಅದೀಗ ಉಪಯೋಗಕ್ಕೆ ಬಂತು. ಅದು ಮಹಿಳೆಯರೇ ಇಲ್ಲ ಅಂದ್ರೆ ಪುರುಷರು ಇಂತಹ ಪ್ರಪಂಚದಲ್ಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಅಮ್ಮೇಶ್ವರಿ, ಎಲ್ಲಿನ ವಿಷಯನ ಎಲ್ಲಿಗೆ ತಗೊಂಡು ಹೋಗ್ತೀರಾ?
ಲಾಮಾ, ಆ ಕೊಲೆಗಾಲ ಯಾಲು?
ಇಲ್ಲಿವರೆಗೂ ಅದ್ರ ಬಗ್ಗೆ ಏನೂ ಗೊತ್ತಾಗಿಲ್ಲ. ಆದ್ರೆ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿದ್ದಾನೆ. ಶರೀರ ಹಾಗೂ ಮುಖದ ಮೇಲೆಲ್ಲ ವಿಚಿತ್ರವಾದ ಚಿಹ್ನೆಗಳಿವೆ.
ಲಾಮಾ, ನನ್ನ ಕೊಲೆಗಾಲ ನೋಡ್ಬೇಕು. ಹಾ, ನಾನು ನೋಡ್ಬೇಕು.
ಗುಂಡಪ್ಪ, ಗುರುಗಳು ಹೇಳಿದ್ರು ಅಂತ ಆ ಶವನ ಬಾವಿಯಲ್ಲಿ ಹಾಕಿದ್ದಾರೆ. ಹ್ಮ್. ಗೋವಿಂದ ಮಹಾಶಯರೇ, ನೀವು ಏನ್ ನೋಡ್ತಿದ್ದೀರಿ?
ಶವ,
ಯಾವ ಶವ?
ಕೊಲೆಗಾರನ್ ಶವ.
ಓ, ಆ ಕೊಲೆಗಾರನ ಶವ. ಆದ್ರೆ ಅದನ್ನ ಊರ ಹೊರಗಿನ ಬಾವಿಯಲ್ಲಿ ಹಾಕೋದಕ್ಕೆ ಹೇಳಿದ್ದಾರೆ. ನೀನು ಈ ಬಾವಿಯಲ್ಲಿ ಏನ್ ನೋಡ್ತಿದೀಯಾ?
ಭಾವ, ಮಳೆಗಾಲದಲ್ಲಿ ನಾನು ತುಂಬಾ ದೋಣಿಗಳನ್ನ ಬಿಟ್ಟಿದ್ದೀನಿ. ನೀರಿನಲ್ಲಿ ವಸ್ತುಗಳು ನೀರಿನ ಮೇಲೆ ತೇಲುತ್ತೆ. ಅದೇ ರೀತಿ ಶವ ಕೂಡ ಇಲ್ಲಿ ತೇಲ್ಕೊಂಡ್ ಬರ್ಬಹುದಲ್ವಾ?
ಅಯ್ಯೋ ಭಗವಂತ, ಎಲ್ರಿಗೂ ಬುದ್ಧಿ ವಿತರಿಸ್ಬೇಕಾದಾಗ ನೀವೇನ್ ನಿದ್ದೆ ಮಾಡ್ತಿದ್ರಾ?
ಏನಂದ್ರಿ? ಇಷ್ಟು ದಿನ ನೀವು ನನ್ನ ಏನಂದ್ರು ನಾನು ಸುಮ್ನೆ ಇರ್ತಿದ್ದೆ. ನನ್ ತಮ್ಮನ್ ಏನಾದ್ರು ಅಂದ್ರೆ ನಾನು ಸುಮ್ನೆ ಇರಲ್ಲ.
ಭಾವ, ನೀವ್ ಮಹಾನುಭಾವರು.
ಹ್ಮ್, ಅದು ಹೌದು. ಅದನ್ನ ಈಗ ಯಾಕೆ ಹೇಳ್ತಿದ್ಯಾ?
ಇಷ್ಟು ನೀರನ್ನ ಹೊರಗ್ ತೆಗೆದ್ಮೇಲೂ ಬಾವಿಲ್ ಎಷ್ಟ್ ನೀರಿತ್ತೋ ಅಷ್ಟೇ ಇದೆ. ಇಂಥ ಕೆಲ್ಸ ನೀವು ಮಾತ್ರ ಮಾಡಕ್ ಸಾಧ್ಯ. ಹಾ
ಭಾಸ್ಕರ, ಭಾಸ್ಕರ ಅಳ್ತಾ ಇದ್ದಾನೆ. ಅಮ್ಮ, ನಾ ಹೋಗ್ತೀನಿ, ಬರ್ತೀನಿ.
ಭಾವ, ನಾನು ಕೂಡ ನಿಮ್ ಹಾಗಾಗ್ಬೇಕು.
ನನ್ನ ಹಾಗೆ ಆಗ್ಬೇಕಲ್ವಾ? ಹಾಗಾದ್ರೆ ಮದ್ವೆ ಆಗ್ಬಿಡು.
ಮದ್ವೆ
ಮದ್ವೆ ಯಾಕಂದ್ರೆ ಮದ್ವೆ ನಂತರವೇ ಗಂಡಸಿನ ದಡ್ಡ ತಲೆ ಕೆಲ್ಸ ಮಾಡೋದಕ್ ಶುರು ಮಾಡೋದು.
ಅಂದ್ರೆ ಮದ್ವೆಗೂ ಮುಂಚೆ ಗಂಡಸಿನ ತಲೆ ಕೆಲ್ಸ ಮಾಡಲ್ವಾ?
ಮೂರ್ಖರಾಮ, ಕೆಲ್ಸ ಮಾಡಿದಿದ್ರೆ ಪುರುಷ ಮದ್ವೆ ಯಾಕೆ ಮಾಡ್ಕೋತಿದ್ದ? ಹಾ ಹ್ಮ್ ಈಗ ಹೋಗು, ನನಗ್ ಸ್ನಾನ ಮಾಡೋದಕ್ ಬಿಡು.
ಹಾ,
ಹಾ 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 ಹಾ.
ಹಾಗೆ ಆಗ್ಲಿ ಭಾವ.
ನೀನು ಮತ್ತೆ ಜೀವಂತಗೊಂಡೆಯ? ಜೀವಂತಗೊಂಡಿರುವೆ, ಆದರೆ ನೀನಿನ್ನು ಜೀವಂತವಾಗಿ ಇರಲಾರೆ.
ಹಾ, ಮಹಾರಾಜರೇ, ನನ್ನ ವೀಣೆ ಒಡೆದು ಹೋಯಿತು. ನನ್ನ ಇಷ್ಟವಾದ ವೀಣೆ ಒಡೆದು ಹೋಯಿತು.
ಬಾಗ್ಲು ಮತ್ತೆ ಯಾರೋ ತಟ್ತಿದಾರೆ.
ಯಾರೋ ಬಂದಿದ್ದಾರೆ ಅಂದ್ರೆ ಬಾಗಿಲು ತೆಗೀರಿ.
ಶಿಶು ಅವಸ್ಥೆಯ ಈ ವಿಷಯ ನನಗೆ ಅರ್ಥ ಆಗಿಲ್ಲ. ಎದ್ದ ಕೂಡಲೇ ಏಕೆ ಹಸಿವಾಗುತ್ತದೆ? ಶಾರದಾ, ಶಾರದಾ!
ಇಲ್ನೋಡಿ, ಭಾಸ್ಕರನು ನಿದ್ದೆಯಿಂದ ಎದ್ಬಿಟ್ಟ. ನೀವೇ ಹೋಗಿ. ಆ ಸುಮ್ನೆ ಇರು ಪುಟ್ಟ, ಸುಮ್ನೆ ಇರು.
ಯಾರು?
ಭಾವ, ಬಾಗ್ಲ ಹತ್ರ ಯಾರೋ ಇದ್ದಾರೆ.
ಯಾರೇ ಇರ್ಲಿ, ಅವ್ರನ್ನ ಓಡಿಸ್ಬಿಡು, ಓಡಿಸು.
ಹಾಗೆ ಆಗ್ಲಿ ಭಾವ.
ಅಯ್ಯಯ್ಯೋ, ಬಾಗಿಲು ಯಾರಾದ್ರೂ ತಟ್ಟಿರಬಹುದು. ಅವ್ರನ್ನ ಓಡ್ಸಕ್ ಯಾಕೆ ಹೇಳಿದ್ರಿ ನೀವು?
ಅಯ್ಯೋ, ಇದು ಆ ಸಮಯನಾ? ಒಳ್ಳೆಯವ್ರು ಯಾರಾದ್ರೂ ಇಷ್ಟೊತ್ತಲ್ಲಿ ಬಾಗ್ಲು ತಟ್ತಾರ?
ಅಯ್ಯೋ, ಯಾರಾದ್ರೂ ಆಗಿರ್ಬಹುದಲ್ಲ, ನೀವ್ ಒಂದ್ಸರಿ ಹೋಗ್ ನೋಡಿ.
ಓ, ಯಾರದು ಗೋವಿಂದ?
ಗೊತ್ತಿಲ್ಲ ಭಾವ, ಯಾರೋ ದಪ್ಪಗಿರೋ ವ್ಯಕ್ತಿ. ಮುಖ ನೋಡಿದ್ರೆ ಎಲ್ಲ ನೋಡ್ದ ಹಾಗಿತ್ತು. ಮುಂಚೆನೂ ಕೂಡ ಒಂದ್ಸಲ ನಿಮ್ಮನ್ನ ಹುಡ್ಕೋಕೆ ಮಹಾರಾಜರ ಜೊತೆ ಬಂದಿದ್ರು.
ಅಯ್ಯೋ, ಮಂತ್ರಿಗಳೇ, ಕ್ಷಮಿಸಿ ಮಂತ್ರಿಗಳೇ, ಅದು
ಪಂಡಿತ ರಾಮಕೃಷ್ಣರೇ, ಈ ವಿಷಯವೆಲ್ಲ ಇರಲಿ, ಆದರೆ ಆ ಹುಡುಗ ಯಾರು?
ತಲೆನೋವು, ತಲೆನೋವು. ಶಾರದನ ತಮ್ಮ, ನನ್ನ ಭಾಮೈದ.
ಆ ದೇವರೇ ನಿಮ್ಮನ್ನ ಕಾಪಾಡಬೇಕು. ನಡೀರಿ, ಬೇಗ ನಮ್ಮೊಂದಿಗೆ ಬನ್ನಿ.
ಈಗೇನಾಯ್ತು?
ಮಹಾರಾಜರೇ, ಒಂದು ಮಾತಂತೂ ಸತ್ಯ, ಮಹಾರಾಣಿ ಚಿನ್ನಾದೇವಿಯವರು ಸಹ ತಿರುಮಲಾಂಬಾದೇವಿಯವರಷ್ಟೇ ವೀರರು. ಈ ಬಾರಿ ನಿಮ್ಮನ್ನು ಚಿನ್ನಾದೇವಿಯವರು ರಕ್ಷಣೆ ಮಾಡಿದ್ದಾರೆ.
ಇದೇನು ಹೇಳಿದ್ರಿ ಗುರುಗಳೇ?
ಮಹಾರಾಜರ ಖಡ್ಗಕ್ಕೆ ಕೆಲ್ಸ ಕೊಡಕ್ ಹೋಗ್ಬಿಡಿ ಗುರುಗಳೇ.
ಅಂದ್ರೆ ನಿಮ್ಮ ಪ್ರಾಣದ ರಕ್ಷಣೆಯನ್ನ ಯಾರೂ ಮಾಡೋದಿಲ್ಲ.
ಮಹಾರಾಜರೇ, ನೀವಂತೂ ಅದ್ಭುತ, ಅದ್ವಿತೀಯ, ಅಕಲ್ಪನೀಯ, ಅವಿಸ್ಮರಣೀಯ.
ಧನ್ಯವಾದ ಗುರುಗಳೇ.
ಆದರೆ ಮಹಾರಾಜರೇ, ಆಗಿದ್ದಾದರೂ ಏನು?
ಈ ಬಾರಿಯೂ ಇವನನ್ನು ಕಂಡು ಚಕಿತರಾದೆವು. ಆದರೆ ಇವನನ್ನು ಕೊಲ್ಲಲು ಬಯಸಲಿಲ್ಲ. ಜೀವಂತವಾಗಿಡಲು ನೋಡಿದೆವು. ಇವನಿಂದ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಬೇಕಿತ್ತು. ಆದರೆ ಮಹಾರಾಣಿ ಚಿನ್ನಾದೇವಿ ಎಲ್ಲ ಹಾಳು ಮಾಡಿದರು.
ಓಹೋ ಹೋ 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 ಹೋ, ಆಶ್ಚರ್ಯ ಮಹಾರಾಜರೇ, ಒಂದೇ ರೀತಿ ಕಾಣುವ ಇಬ್ಬರು ಆಕ್ರಮಣಕಾರರು. ಮಹಾರಾಜರೇ, ಇವರನ್ನು ಜೀವಂತವಾಗಿ ಹಿಡಿದಿದ್ದರೆ ಉಪಯೋಗವಾಗುತ್ತಿತ್ತು ನನಗೆ ಹಾಗನಿಸುತ್ತದೆ.
ಅಗತ್ಯವಿತ್ತು ಗುರುಗಳೇ, ಅನಿವಾರ್ಯವಿತ್ತು. ಬನ್ನಿ ಪಂಡಿತ ರಾಮಕೃಷ್ಣರೇ.
ಪ್ರಣಾಮ ಮಹಾರಾಜರೇ.
ಪ್ರಣಾಮಗಳು.
ನಿಮ್ಮೇಲೆ ಮತ್ತೆ ಆಕ್ರಮಣವಾಯಿತಾ?
ಹೌದು.
ಭಗವಂತ, ಇದು ಹೇಗೆ ಸಾಧ್ಯ?
ಹಾ
ಏನಾಯಿತು
ಮಹಾರಾಜರೇ, ಇದು ಅದೇ ವ್ಯಕ್ತಿ, ನಿನ್ನೆ ನಿಮ್ಮ ಮೇಲೆ ಆಕ್ರಮಣ ಮಾಡಿದವನು.
ಪಂಡಿತ ರಾಮಕೃಷ್ಣ, ಒಮ್ಮೆ ಮೃತ್ಯುವಾದ ವ್ಯಕ್ತಿ ಜೀವಂತನಾಗಲು ಹೇಗೆ ಸಾಧ್ಯ?
ಅದನ್ನೇ ನಾನು ಯೋಚಿಸ್ತಿದ್ದೀನಿ ಗುರುಗಳೇ.
ಆದರೆ ಪಂಡಿತ ರಾಮಕೃಷ್ಣರೇ, ಈ ವ್ಯಕ್ತಿ ಆ ವ್ಯಕ್ತಿ ಅಲ್ಲದೇ ಇರಬಹುದಲ್ಲವೇ? ಅವನಂತೆಯೇ ಕಾಣುವ ಬೇರೆಯವನಿರಬಹುದಲ್ಲವೇ?
ಮಹಾರಾಜರೇ, ನನಗೆ ಅನ್ನಿಸುವ ಹಾಗೆ ಇಂತಹ ವ್ಯಕ್ತಿಗಳು ವಿಶೇಷ ಆಕ್ರಮಣ ಸೈನ್ಯದೊಂದಿಗೆ ಸಂಬಂಧ ಹೊಂದಿರುತ್ತಾರೆ. ಅದಕ್ಕೆ ಇವರ ವೇಷಭೂಷಣ ಹಾಗೂ ಅವರ ದೇಹದ ಮೇಲೆ ಇಂತಹ ಚಿಹ್ನೆಗಳಿರುತ್ತವೆ.
ಹಾಗಾಗುವ ಸಾಧ್ಯತೆಗಳಿವೆ. ಆದರೆ ಈ ವ್ಯಕ್ತಿಯಂತೂ ನಾವು ಮೊದಲು ನೋಡಿದವನೇ. ಇವನ ಮುಖದ ಮೇಲೆ ಮಹಾರಾಣಿ ತಿರುಮಲಾಂಬಾದೇವಿಯವರು ಹೊಡೆದಿರುವ ಗುರುತು ಇದೆ. ನಾನಿದನ್ನು ಮೊದಲೇ ನೋಡಿದ್ದೆ. ಆದರೆ ಇದು ನೋಡಿ, ಬಿದು ಬೇರೆಯ ಚಿಹ್ನೆ. ಬಹುಶಃ ನೀವು ಮಾಡಿರುವ ದಾಳಿಯಿಂದ ಆಗಿರಬಹುದು.
ಇಲ್ಲ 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 ಇಲ್ಲ, ಈ ಬಾರಿಯೂ ಈತ ಮಹಾರಾಜರಿಂದ ಕೊಲ್ಲಲ್ಪಟ್ಟಿಲ್ಲ. ಇಲ್ಲಿ ಕಾಣುತ್ತಿರುವ ಗುರುತು ಮಹಾರಾಣಿ ಚಿನ್ನಾದೇವಿಯವರಿಂದ ಆದದ್ದು.
ಈ ವಿಷಯದ ಬಗ್ಗೆ ಕೊತ್ವಾಲರಿಗೆ ಚೆನ್ನಾಗಿ ಗೊತ್ತಿರಬಹುದು. ಯಾಕೆಂದರೆ ಈ ಶವವನ್ನು ಬಾವಿಯಲ್ಲಿ ಹಾಕುವ ಕೆಲಸ ಕೊತ್ವಾಲರದಾಗಿತ್ತು.
ಒಳ್ಳೆಯ ವಿಚಾರ. ಕರೆಸಿ ಕೊತ್ವಾಲರನ್ನು.
ಇಲ್ಲೇನೋ ನಡೀತಾ ಇದೆ. ಏನೋ ನೀವೆಲ್ಲರೂ ನನ್ನನ್ನೇಕೆ ನೋಡುತ್ತಿರುವಿರಿ?
ಆತಂಕವೇನೆಂದು ಹೇಳಿ ಗುರುಗಳೇ.
ಗುರುಗಳೇ, ಹೇಳಿ ಹೇಳಿ ಗುರುಗಳೇ, ನಿಮ್ಮ ದಿವ್ಯ ದೃಷ್ಟಿಗೆ ಸರಿಯಾದ ಕೆಲಸವನ್ನು ಕೊಡುವಂತಹ ಸಮಯ ಈಗ ಬಂದಿದೆ. ಹೇಳಿ.
ನಾವು ನಾವು ಕಂಡುಹಿಡಿತೀವಿ, ಖಂಡಿತ ಕಂಡುಹಿಡಿತೀವಿ. ಏಕೆ ಕಂಡುಹಿಡಿಯಲು ಸಾಧ್ಯವಿಲ್ಲ? ಆದರೆ ನಮಗೆ ಅದಕ್ಕೆ ಸ್ವಲ್ಪ ಸಮಯ ಬೇಕು ಮಹಾರಾಜರೇ.
ಮಹಾರಾಜರೇ ಕಾಪಾಡಿ! ಅಯ್ಯೋ ಮಹಾರಾಜರೇ ಕಾಪಾಡಿ! ಮಹಾರಾಜರೇ ಕಾಪಾಡಿ! ಅಯ್ಯೋ ಕಾಪಾಡಿ, ನನ್ನನ್ನು ಹೊಡೆದು ಸಾಯಿಸಿ ಬಿಡುತ್ತಾರೆ.
ಯಾರು ಹೊಡೆದು ಸಾಯಿಸ್ತಾರೆ?
ಅದು ಗೊತ್ತಿಲ್ಲ
ಕೊತ್ವಾಲರೇ, ನಿಮ್ಮನ್ನು ಈ ಸ್ಥಿತಿಗೆ ತಂದವರಾರು?
ಮಹಾರಾಜರೇ. ಅದು ನಂಗೆ ಅದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಗೊತ್ತಿಲ್ಲವೆಂದರೆ ಏನರ್ಥ? ಆಕ್ರಮಣ ಮಾಡಿದವರು ಯಾರು ಎಂದರೆ ಗೊತ್ತಿಲ್ಲ ಎನ್ನುವಿರಲ್ಲ.
ಮಹಾರಾಜ್ರೆ, ಅದು ಯಾರು ಅಂತ ಕಾಣಿಸ್ಲೇ ಇಲ್ಲ. ಕಾಣಿಸ್ಲೇ ಇಲ್ಲ ಅಂದ್ರೆ ಯಾರು ಅಂತ ಹೇಗ್ ಗೊತ್ತಾಗುತ್ತೆ ಮಹಾರಾಜರೇ?
ಮಧ್ಯರಾತ್ರಿಯಲ್ಲಿ ಪಿಶಾಚಿಯ ಧ್ವನಿ ಕೇಳಿಸಿತ್ತು. ಈ ಕೊಲೆಗಾರ ಮತ್ತೆ ಜೀವಂತವಾಗಿದ್ದು, ಇವೆಲ್ಲ ವಿಜಯನಗರಕ್ಕೆ ಬರಲಿರುವ ಸಂಕಟದ ಪ್ರತೀಕವಾಗಿದೆಯಲ್ಲ.